ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಮೈಸೂರು ಮಾರ್ಚ್ 12. ಕೊಡಗು ಹಾಗೂ ಮೈಸೂರು ಲೋಕಸಭಾ ಕ್ಷೇತ್ರದಿಂದ ಸ್ಪರ್ಧಿಸಲು ಈ ಬಾರಿ ಭಾರತೀಯ ಜನತಾ ಪಾರ್ಟಿ ವತಿಯಿಂದ ಎಂಪಿ ಟಿಕೆಟ್ ಅನ್ನು ನನಗೆ ನೀಡಬೇಕೆಂದು ಪಕ್ಷದ ವರಿಷ್ಠರಲ್ಲಿ ಈಗಾಗಲೇ ಮನವಿ ಸಲ್ಲಿಸಿರುವುದಾಗಿ ಬಿಜೆಪಿ ನಾಯಕರು ಮತ್ತು ಮಾಜಿ ಸೆನೆಟ್ ಸದಸ್ಯರಾದ ಎಸ್. ಜಯಪ್ರಕಾಶ್(ಜೆಪಿ)ರವರಿಂದು ನಗರದ ಜಿಲ್ಲಾ ಪತ್ರಕರ್ತರ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ತಿಳಿಸಿದರು. ಈ ಸುದ್ದಿಗೋಷ್ಠಿಯಲ್ಲಿ ಮುಖಂಡರಾದ ಎಸ್. ಜಯಪ್ರಕಾಶ್, ಮಾಜಿ ನಗರ ಪಾಲಿಕೆ ಸದಸ್ಯರಾದ ಹೇಮಾವತಿ, ಭಾಗ್ಯಮ್ಮ, ಮೈಸೂರು ಗ್ರಾಮಾಂತರ ಮಹಿಳಾ ಬಿಜೆಪಿ ಅಧ್ಯಕ್ಷರಾದ ಶ್ರೀಮತಿ ಮಂಜುಳಾ ಶಿವಕುಮಾರ್, ನಾಗರಾಜ್ ಗೌಡ ರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಶ್ರೀಮತಿ ಭಾಗ್ಯಮ್ಮ ಅವರು ಕೂಡ, ಶ್ರೀಮತಿ ಭಾಗ್ಯಮ್ಮ ಇವರು, ಶ್ರೀಮತಿ ಮಂಜುಳಾ ಅವರು ಗ್ರಾಮಾಂತರ ಜಿಲ್ಲೆಯ ಅಧ್ಯಕ್ಷರು ಬಿಜೆಪಿ ಮಹಿಳಾ. ನಮ್ಮ ಜೊತೆ ಅನೇಕ ವರ್ಷಗಳಿಂದ ಬಿಜೆಪಿಯಲ್ಲಿ ಸತತವಾಗಿ ಕೆಲಸ ಮಾಡ್ತಾ ಇರುವಂತಹ ಶಿವಕುಮಾರ್ ಅವರು ಹಿರಿಯರು ಮತ್ತು ನಾಗರಾಜ್ ಅವರು ಹಿರಿಯರು. ಇದೊಂದು ತುರ್ತು ಪತ್ರಿಕಾಗೋಷ್ಠಿ ನಾವು ಮಾಡಬೇಕಾಯಿತು. ಏಕೆಂದರೆ ಇತ್ತಿನ ಕಳೆದ ಒಂದು 2-3 ದಿವಸಗಳಿಂದ ಕೊಡಗು ಮತ್ತು ಮೈಸೂರು ಲೋಕಸಭಾ ಕ್ಷೇತ್ರದ ಬಿಜೆಪಿ ಟಿಕೆಟ್ ವಿಚಾರವಾಗಿ ಅನೇಕ ಚರ್ಚೆಗಳಾಗ್ತಾ ಇರುವಂಥ ಈ ಒಂದು ಸಂದರ್ಭದಲ್ಲಿ ಈ ಭಾರತೀಯ ಜನತಾ ಪಕ್ಷದ ಹಿತೈಷಿಗಳು ಮತ್ತು ಅನೇಕ ಮುಖಂಡರುಗಳು ನನಗೆ ಪ್ರೋತ್ಸಾಹ ನೀಡಿದ್ದಾರೆ. ಈ ಒಂದು ತುರ್ತು ಪತ್ರಿಕಾಗೋಷ್ಠಿ ನಡೆಸಲಿಕ್ಕೆ ಪ್ರೋತ್ಸಾಹ ನೀಡಿದ್ದಾರೆ. ಆಗ ಅದರ ಫಲವಾಗಿ ಈ ಒಂದು ಪತ್ರಿಕಾಗೋಷ್ಠಿ ನಡೆಸಬೇಕಾಯಿತು. ನಾವು ಬಹಿರಂಗವಾಗಿ ಟಿಕೆಟ್ನ ಕೇಳುವಂಥ ಪರಿಸ್ಥಿತಿ ಬಂತು. ಈ ಕಳೆದ ಒಂದು 2-3 ದಿವಸದ ಒಂದು ಡೆವಲಪ್ಮೆಂಟಿಂದಾಗಿ ನಾವು ಪ್ರಥಮವಾಗಿ ನಾನೇ ಅರ್ಜಿ ಹಾಕಿರೋನು, ಟಿಕೆಟ್ ಕೊಡಲೇಬೇಕು ನನಗೆ, ನಾನು ಸೀನಿಯರ್ ಮೋಸ್ಟ್ ಪಕ್ಷಕ್ಕೋಸ್ಕರ ತ್ಯಾಗ ಮಾಡಿದ್ದೀನಿ ಅಂತೇಳಿ ಈ ಒಂದು ನಾಗೇಂದ್ರ ಅವರು ಅಧ್ಯಕ್ಷ ಆಗಿದ್ದಾರೆ, ಅವ್ರ ಮೂಲಕ ಮತ್ತು ಗ್ರಾಮಾಂತರ ಅಧ್ಯಕ್ಷ ಮಹದೇವಸ್ವಾಮಿ ಅವ್ರ ಮೂಲಕ ಪ್ರಥಮ ಬಾರಿಗೆ ಅರ್ಜಿ ಹಾಕಿ ನಾನು ರಾಜ್ಯಕ್ಕೆ ಕಳಿಸ್ಕೊಟ್ಟಿದ್ದೀನಿ ಅಧ್ಯಕ್ಷಗಳಿಗೆ. ಹಾಗಾಗಿ ಎಲ್ಲ ನಾಯಕರ ಹತ್ರ ನನ್ನ ಒಂದು ವಿಷಯ ಇದೆ, ಅವ್ರ ಹತ್ರ ಇದೆ. ಹಾಗಾಗಿ ಟಿಕೆಟು ಹಾಲಿ ಸಂಸದರಿಗೆ ಕೊಡಲಿಲ್ಲ ಅಂದಾಗ ನನಗೆ ಕೊಡ್ತಾರೆ ಅಂತೇಳಿ ಆತ್ಮವಿಶ್ವಾಸ ಇದೆ, ಇತ್ತು.
ಈಗ ವರಿಷ್ಠರನ್ನ
ಆದರೆ ಇತ್ತು ಮತ್ತೆ ಇದೆ, ಈಗಲೂ ಇದೆ. ಅಲ್ಲೇನಾಯಿತು ಅಂತಂದರೆ ಇತ್ತೀಚಿನ ಒಂದು 2-3 ದಿವಸದಲ್ಲಿ ಬೇರೆ ಬೇರೆ ರೀತಿಯಾದಂಥ ಬೆಳವಣಿಗೆಗಳು, ಪಕ್ಷಕ್ಕೆ ಮತ್ತು ಮುಖಂಡರುಗಳಿಗೆ ಮುಜುಗರಾಗುವಂಥ ಬೆಳವಣಿಗೆ ಆಗ್ತಾ ಇರುವಂಥ ಸಂದರ್ಭದಲ್ಲಿ ಬಹಿರಂಗವಾಗಿ ನೀವು ಟಿಕೆಟ್ ಕೇಳಿ ಅನ್ನುವಂಥ ಒಂದು ಸಂದೇಶ ನಮ್ಮ ಎಲ್ಲ ಮುಖಂಡರುಗಳಿಂದ ಮತ್ತು ಹಿತೈಷಿಗಳಿಂದ ಬಂದಿದ್ದರಿಂದಾಗಿ ನಾನು ಕೇಳ್ಕೊಂಡಿದ್ದೀನಿ, ಬಹಿರಂಗವಾಗಿ ಟಿಕೆಟ್ ಕೊಡಲೇಬೇಕು.
ಈ ಹಿಂದೆ ನಿಮ್ಮ ಕಾರ್ಯಕರ್ತರು, ಬೆಂಬಲಿಗರು ಪ್ರೆಸ್ ಮೀಟ್ ಮಾಡಿ ಈ ವಿಚಾರವಾಗಿ ಇದು ಮಾಡಿದ್ರು.
ನಾನೇ ಸೀನಿಯರ್
ನೀವೇನಾದ್ರು ವರಿಷ್ಠರನ್ನ ಭೇಟಿ ಮಾಡಿದಿರಾ ಈ ವಿಚಾರವಾಗಿ? ಅಂದ್ರೆ
ನಾನು ಹೇಳಿದ್ನಲ್ಲ, ನಾನು ಕಾವೇರಿ ಚಳುವಳಿನಲ್ಲಿ ಸ್ವಲ್ಪ ಬ್ಯುಸಿಯಾಗಿದ್ದೆ. ಖಂಡಿತವಾಗಿಯೂ ಕಳೆದ ಬಾರಿ ನಾನು ಕೊನೆ ಕ್ಷಣದವರೆಗೂ ಫೈಟ್ ಮಾಡಿದ್ದೆ. ನಾನು ಒಬ್ಬನೇ ಅರ್ಜಿ ಹಾಕಿದ್ದವನು.
ಈ ಬಾರಿ ಪ್ರಥಮ ಬಾರಿಗೆ ನಾನೇ ಅರ್ಜಿ ಹಾಕಿ, ಈಗ ಎಲ್ಲ ಪಕ್ಷದ ಮುಖಂಡರುಗಳಿಗೆ ಗೊತ್ತಿದೆ, ಹಾಗಾಗಿ ಬಹಿರಂಗವಾಗಿ ಟಿಕೆಟ್ ಕೊಡಿ ಅಂತ ಲಾಬಿ ಮಾಡುವಂಥ ಕೆಲಸ ಈ ಸಲ ಮಾಡಲಿಲ್ಲ ನಾನು, ಬಹಿರಂಗವಾಗೂ ಮಾಡಲಿಲ್ಲ. ಮತ್ತೆ ಪದೇ ಪದೇ ಅವ್ರನ್ನ ಭೇಟಿ ಮಾಡಿ ಕೊಡಿ ಅಂತಾನೂ ಹೇಳಲಿಲ್ಲ, ಕೇಳಲಿಲ್ಲ. ಏಕೆಂದರೆ ಹಾಲಿ ಸಂಸದರು ಬಿಟ್ಟರೆ ಅದು ನನಗೆ ಕೊಡ್ತಾರೆ ಅನ್ನುವಂಥ ವಿಶ್ವಾಸದಿಂದಾಗಿ ನಾನು ಕೇಳಿರಲಿಲ್ಲ. ಬಟ್ ಕಳೆದ 2-3 ದಿವಸದಿಂದ ಈ ರೀತಿ ಬೆಳವಣಿಗೆಗಳಾದಾಗ ಈ ಪತ್ರಿಕಾಗೋಷ್ಠಿ ಕರೆಯುವಂಥ ಒಂದು ಪರಿಸ್ಥಿತಿ ಬಂದಿದ್ದರಿಂದ ಬಹಿರಂಗವಾಗಿ ಟಿಕೆಟ್ನ ಕೇಳ್ಕೊಳ್ತಾ ಇದ್ದೀನಿ ಅಷ್ಟೇ.
ಈಗ ನಿಮ್ಗೆ ಟಿಕೆಟ್ ಸಿಗ್ಲಿಲ್ಲ, ಬೇರೆಯವ್ರಿಗೆ ಸಿಕ್ತು ಅನ್ನೋ ಪಕ್ಷದಲ್ಲಿ ನೀವು ಪಕ್ಷದ ಪರವಾಗಿ ಕೆಲಸ ಮಾಡ್ತೀರಾ?
ಖಂಡಿತವಾಗಿ ಮಾಡ್ತೀನಿ. ಮೋದಿಯವರ ಒಂದು ಮತ್ತೆ ನಾಯಕತ್ವ ಬೇಕು ದೇಶಕ್ಕೆ, ಹಾಗಾಗಿ ಖಂಡಿತವಾಗಿ ನಾವು ಕೆಲಸ ಮಾಡ್ತೀವಿ ಸರ್, ಖಂಡಿತ ಮಾಡ್ತೀವಿ.
ಯಾರಿಗೆ ಟಿಕೆಟ್ ಕೊಟ್ಟರು ನೀವು ಪಕ್ಷದ ಪರವಾಗಿ ಕೆಲಸ.
ಆದರೆ ಮಹಾರಾಜರ ಬಗ್ಗೆ ಯಾರೂ ಕೂಡ, ಯಾವುದೇ ಮಹಾರಾಜರು ಈ ದೇಶದಲ್ಲಿ ಮಾಡದಿರೋ ಕೆಲಸನ ಅವರು ಮಾಡಿರೋ ದೃಷ್ಟಿಯಿಂದ ಅವ್ರ ಬಗ್ಗೆ ಯಾರೂ ಕೂಡ ಅಗೌರವವಾಗಿ ಮಾತಾಡಬಾರ್ದು. ಎಲ್ಲರೂ ಕೂಡ ಗೌರವ ಕೊಡಬೇಕು. ಅವರೇನು ಅರ್ಜಿ ಹಾಕಿ ಟಿಕೆಟ್ ಕೊಡಿ ಅಂತ ಬಂದಿಲ್ಲ, ಆಯ್ತೇ? ಅಂತ ಒಂದು ಸಂದರ್ಭದಲ್ಲಿ ಅವರು ನಿಂತ್ಕೊಳ್ಳಿ ಅಥವಾ ನಿಂತ್ಕೊಳ್ಳದೇ ಇರಲಿ, ಅವ್ರಿಗೆ ಗೌರವ ಕೊಡಬೇಕು. ಯಾರು ಅಗೌರವವಾಗಿ ಎಲ್ಲೂ ಮಾತಾಡಬೇಡಿ ಅಂತ ನಾನು ಮನವಿ ಮಾಡ್ತಾ ಇದ್ದೀನಿ ಅಷ್ಟೇ. Thank you.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.